ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ 61ನೇ ಅಧ್ಯಾಯ ವಚನ 7. ಸಿಗುವುದು ನಿಮಗೆ ಆದ ಅವಮಾನಕ್ಕೆ ಬದಲಾಗಿ ಹಿಮ್ಮಡಿ ಮಹಿಮೆ, ಇಮ್ಮಡಿ ಹಿರಿತನ, ಆದ ತಿರಸ್ಕಾರಕ್ಕೆ ಪ್ರತಿಯಾಗಿ ಸಂತಸ ಸಿರಿತನ, ದ್ವಿಗುಣವಾಗುವುದು ನಿಮಗೆ ನಾಡಿನ ಸಂಪದ, ಅನಂತ ಕಾಲಕ್ಕೂ ನಿಮಗಿರುವುದು ಆನಂದ. Praise the Lord. ಇಲ್ಲಿ ಪ್ರಭು ಯೇಸು ತಮ್ಮ ಶಿಲುಬೆ ಮರಣದ ಮೂಲಕ ಅವಮಾನಕ್ಕೆ ನಾಚಿಕೆಗೆ ಒಳಗಾದ ತಮ್ಮ ಜನರಿಗೆ ಎರಡು ಪಟ್ಟು ಆಶೀರ್ವಾದವನ್ನು ಅನುಗ್ರಹಿಸುವಂತ ಅದ್ಭುತಕರವಾದ ವಚನ. ಕಾರಣ ಪ್ರವಾದಿ ಯೆಶಾಯನ ಗ್ರಂಥ 61ನೇ ಅಧ್ಯಾಯದಲ್ಲಿ ನಾವು ನೋಡೋದಾದ್ರೆ, ಸಿಯೋನಿಗೆ ಜೀವೋದ್ಧಾರ, ಪಾಳು ಬಿದ್ದ ಕುಟುಂಬಗಳು, ಪಾಳು ಬಿದ್ದ ಕಟ್ಟಡಗಳು, ಹಾಳು ಬಿದ್ದ ಮನೆಗಳನ್ನ ನಾನು ಮತ್ತೆ ಮರಳಿ ಕಟ್ಟಿ ಎಬ್ಬಿಸುವೆನು. ಈ ಯೆಶಾಯ ಪ್ರವಾದಿ ಗ್ರಂಥ 61ನೇ ಅಧ್ಯಾಯದಲ್ಲಿ ನಾವು ನೋಡೋದಾದ್ರೆ ಮೊಟ್ಟ ಮೊದಲಿನ ವಾಕ್ಯವೇ, ಇಗೋ ನನ್ನ ಮೇಲಿದೆ ಸರ್ವೇಶ್ವರನ ಆತ್ಮ, ದೇವರು ನನ್ನನ್ನು ಅವರ ಆತ್ಮರಿಂದ ಅಭಿಷೇಕಿಸಿದ್ದಾರೆ. ಯಾತಕ್ಕಾಗಿ ಎಂದು ಮುಂದಿನ ವಚನದಲ್ಲಿ ನೋಡುವುದಾದರೆ, ಮನ ಮುರಿದವರನ್ನ, ಮನ ನೊಂದವರನ್ನ ಸಂತೈಸುವುದಕ್ಕಾಗಿ, ದೀನ ದಲಿತರನ್ನ ಉದ್ಧರಿಸುವುದಕ್ಕಾಗಿ, ದುಃಖಕ್ಕೆ ಬದಲಾಗಿ ಆನಂದ ತೈಲವನ್ನ ಸುರಿಸುವುದಕ್ಕಾಗಿ, ಬೂದಿಯ ವಸ್ತ್ರವನ್ನ ತೆಗೆದು ಹಾಕಿ ಸಕಲ ವಿಧವಾದ ಶ್ರೇಷ್ಠ ವಸ್ತ್ರಾಭರಣಗಳಿಂದ ಅಲಂಕರಿಸುವುದಕ್ಕಾಗಿ ದೇವರು ನನ್ನನ್ನು ಕಳುಹಿಸಿದ್ದಾರೆ ಎಂದು ಮುಂದೆ ಬರಲಿರುವ ರಕ್ಷಕ ಪ್ರಭು ಯೇಸುವಿನ ಕುರಿತಾದ ದಿವ್ಯ ವಚನಗಳು ಇದಾಗಿದೆ. ಈ ಅಧ್ಯಾಯದಲ್ಲಿ 7ನೇ ವಾಕ್ಯ ಹೇಳುತ್ತೆ, ನಿಮಗೆ ಅವಮಾನವಾಗುತ್ತಿದೆಯೋ, ಜನರಿಂದ ನೀವು ತಿರಸ್ಕರಿಸಲ್ಪಟ್ಟಿದ್ದೀರೋ, ಭಯಪಡಬೇಡಿ, ಕಾಲವೊಂದು ಬರುವುದು, ಯಾರೆಲ್ಲ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಡುತ್ತಾರೋ ಅವರು ಪಟ್ಟ ಅವಮಾನಕ್ಕೆ ಸರಿಯಾಗಿ ಎರಡು ಪಟ್ಟು ಮಹಿಮೆಯನ್ನ ಒದಗಿಸಿಕೊಡಲಾಗುವುದು. ಕಾರಣ ಯೆಶಾಯ 53 ವಚನ 3ರಲ್ಲಿ ನಾವು ನೋಡುತ್ತೇವೆ, ಪ್ರಭು ಯೇಸುವಿನ ಶಿಲುಬೆಯ ಯಾತನೆಯನ್ನು ಕುರಿತು ವರ್ಣಿಸುವಾಗ ವಾಕ್ಯ ಹೇಳುತ್ತೆ, ಅವನು ಅವಮಾನಕ್ಕೆ ಒಳಗಾದನು, ನಮ್ಮ ಅವಮಾನವನ್ನು ಆತನು ಹೊತ್ತುಕೊಂಡನು, ತಿರಸ್ಕೃತನು, ವ್ಯಾಧಿ ಪೀಡಿತನು, ಕಷ್ಟ ಸಂಕಟನು, ನೋಡಿದವರು ಮುಖ ತಿರುಗಿಸಿಕೊಂಡು ಹೋಗುವಷ್ಟು ನಿಂದಕನು, ನಿಂದೆಗೆ ಒಳಗಾದವನು. ಆತ ಹೊತ್ತದ್ದು ನಮ್ಮ ನಿಂದೆ, ನಮ್ಮ ಅವಮಾನ. ಅದಕ್ಕಾಗಿ ಯಾರೆಲ್ಲ ಯೇಸುವನ್ನ ನಂಬುತ್ತಾರೋ ಅವರ ಅವಮಾನವನ್ನ ತೆಗೆದುಹಾಕಿ ಎರಡು ಪಟ್ಟು ಮಹಿಮೆ, ಎರಡು ಪಟ್ಟು ಸಂತೋಷವನ್ನ ಅನುಗ್ರಹಿಸುವವರಾಗಿದ್ದಾರೆ. ಈ ವಚನವನ್ನ ಹೇಳುವಾಗ ಕಳೆದ ತಿಂಗಳು ಅಕ್ಟೋಬರ್ ತಿಂಗಳ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಒಂದು ಸಹೋದರಿ ಬಂದು ಸಾಕ್ಷಿ ಹೇಳುವ ಸಮಯದಲ್ಲಿ ಅದ್ಭುತಕರವಾದ ಸಾಕ್ಷಿಯನ್ನ ಹೇಳಿತು. ಆಕೆ ಹೇಳಿದಂತ ಸಾಕ್ಷಿ, ಮದುವೆಯಾಗಿ ಸುಮಾರು 8 ವರ್ಷಗಳಾದರೂ ಮಕ್ಕಳಿಲ್ಲ. ಅನೇಕ ಜನರಿಂದ ನಿಂದೆಯ ಮಾತುಗಳು, ದೂಷಣೆಯ ಮಾತುಗಳು, ಸ್ವಂತ ಅತ್ತೆ ಮನೆಯವರು ಸಹ ಆಕೆಯನ್ನು ದೂಷಿಸಿ ಇನ್ನು ಈಕೆಗೆ ಮಕ್ಕಳಾಗುವುದಿಲ್ಲ ಎಂದು ತಿರಸ್ಕರಿಸಿದಂತ ಒಂದು ಸ್ಥಿತಿ. ಅಂತ ಒಂದು ವೇದನೆಯ ಸಮಯದಲ್ಲಿ ಕಣ್ಣೀರು, ಗೋಳಾಟ, ಯಾರು ನನಗೆ ಸಹಾಯ ಮಾಡುವವರು ಇಲ್ಲವಲ್ಲ, ಸಂತೈಸುವವರು ಇಲ್ಲವಲ್ಲ ಎನ್ನುವ ಸಮಯದಲ್ಲಿ RRC ಧ್ಯಾನ ಕೇಂದ್ರಕ್ಕೆ ಬಂದು ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ದೇವರು ನನ್ನ ಈ ಕಷ್ಟವನ್ನ ಪರಿಹರಿಸಲು ಶಕ್ತರಾಗಿದ್ದಾರೆ ಎಂದು ಸರ್ವೇಶ್ವರನನ್ನು ಆಶ್ರಯಿಸಿಕೊಂಡ ಕಾರಣ ಅದ್ಭುತಕರವಾದ ರೀತಿಯಲ್ಲಿ ದೇವರು ಆಕೆಯ ಕಣ್ಣೀರನ್ನ ಒರೆಸಿ ಆಕೆಯ ಪ್ರಾರ್ಥನೆಯನ್ನು ಆಲಿಸಿದರು. ನನ್ನನ್ನು ಆರಾಧಿಸುವಾಗ ದೇವರ ವಾಕ್ಯ ಹೇಳುತ್ತಲ್ವಾ, ಸರ್ವೇಶ್ವರನನ್ನು ನೀವು ಆರಾಧಿಸುವಾಗ ನಿಮ್ಮಲ್ಲಿ ಬಂಜೆತನ ಇರುವುದಿಲ್ಲ ಎಂಬಂತೆ ಆಕೆ ಆ ವಾಕ್ಯವನ್ನ ವಿಶ್ವಾಸಿಸಿ ದೇವರನ್ನ ಆರಾಧನೆ ಮಾಡಿದಳು. ಕಣ್ಣೀರಿನಿಂದ, ನೋವಿನಿಂದ, ಮನೋವ್ಯಥೆಯಿಂದ. ಆದರೂ ದೇವರು ನಂಬಿಗಸ್ತರು, ದೇವರೇ ನನ್ನ ಸಹಾಯಕ ಎಂದು ದೇವರನ್ನ ಆರಾಧನೆ ಮಾಡಿ ರಾತ್ರಿ ಜಾಗರಣೆ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ದೇವರಿಗೆ ತನ್ನ ಜೀವಿತವನ್ನ ಅರ್ಪಿಸಿದ ಕಾರಣ ಅದ್ಭುತಕರವಾದ ರೀತಿಯಲ್ಲಿ ದೇವರು ಆಕೆಯ ದುಃಖವನ್ನ, ಅವಮಾನವನ್ನ ನೀಗಿಸಿ, ಮಕ್ಕಳಿಲ್ಲ, ಈಕೆ ಬಂಜೆ ಎಂದು ಶಾಪಕ್ಕೆ ಅಡ್ಡ ಹೆಸರಾಗಿದ್ದ ಆ ಹೆಸರನ್ನು ಆಶೀರ್ವಾದದ ಹೆಸರನ್ನಾಗಿ ಮಾರ್ಪಡಿಸಿ ಒಂದೇ ಸಮಯಕ್ಕೆ ಇಬ್ಬರು ಮಕ್ಕಳು, ಅವಳಿ ಜವಳಿ ಗಂಡು ಮಕ್ಕಳ ಸೌಭಾಗ್ಯವನ್ನು ಅನುಗ್ರಹಿಸಿದರು. ಆ 1 ವರ್ಷದ ಮಕ್ಕಳನ್ನ ತೆಗೆದುಕೊಂಡು ಆಕೆ ಓಡೋಡಿ ಬಂದಳು. ಅಕ್ಕ, ನಾನು ಸಾಕ್ಷಿ ಹೇಳಿ ದೇವರ ನಾಮವನ್ನ ಮಹಿಮೆ ಪಡಿಸಬೇಕು ಎಂಬುದಾಗಿ. ಆದ ಕಾರಣ ಈ ವಚನ ಶುಶ್ರೂಷೆಯ ತದನಂತರದಲ್ಲಿ ಆಕೆಯ ಸಾಕ್ಷಿಯನ್ನ ಸಹ ನಾವು ಅಪ್ಲೋಡ್ ಮಾಡಿದ್ದೇವೆ. ಕಾರಣ, ಇವತ್ತು ಎಷ್ಟೋ ಮಂದಿ ಮಕ್ಕಳಿಲ್ಲದೆ ಕೊರಗುತ್ತಿರುವ ಸಮಯದಲ್ಲಿ ಈ ಸಾಕ್ಷಿ ಅವರಲ್ಲಿ ವಿಶ್ವಾಸದ ಬೀಜವನ್ನ ಅಭಿಷೇಕವಾಗಿ ಅದು ಉತ್ಥಾನಗೊಳ್ಳುವಂತೆ ಮಾರ್ಪಡಿಸಲಿ. ಆ ಸಾಕ್ಷಿಯನ್ನ ಕೇಳುವಾಗ ಅವರ ಸತ್ತು ಹೋದ ವಿಶ್ವಾಸ ಜೀವಕ್ಕೆ ಎಬ್ಬಿಸಲ್ಪಡುವಂತಾಗಲಿ. ಅವರು ಸಹ ಯೇಸುವನ್ನ ನಂಬುವುದರ ಮೂಲಕ ಆ ಮಕ್ಕಳ ಭಾಗ್ಯವನ್ನ ಪಡೆದುಕೊಂಡು ದೇವರಿಗೆ ಸಾಕ್ಷಿಯಾಗಿ ನಿಲ್ಲುವಂತೆ ದೇವರ ಕರುಣೆ ಅವರೆಲ್ಲರ ಮೇಲೆ ಸುರಿಸಲ್ಪಡಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ವಿಶೇಷವಾಗಿ ಈ ಸಮಯದಲ್ಲಿ ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ. ಅಬ್ರಹಾಮನ ಸೌಭಾಗ್ಯಕ್ಕೆ ನೀವು ಬಾಧ್ಯಸ್ಥರು ಎಂದು ನುಡಿದಿದ್ದೀರಿ. ಅಬ್ರಹಾಮನು ಅನೇಕ ಸಂತತಿ ಸಂತಾನಗಳಿಗೆ ಪಿತಾಮಹ ಎನಿಸಿಕೊಂಡ. ಯೇಸು ಸ್ವಾಮಿ ಶಿಲುಬೆ ಮರಣದ ಮೂಲಕ ನಮ್ಮ ಮೇಲಿರುವ ಎಲ್ಲ ಪಾಪ ಶಾಪಗಳನ್ನ ತೆಗೆದುಹಾಕಿ ಕ್ರಿಸ್ತೇಸುವಿನಲ್ಲಿ ನಾವು ಅಬ್ರಹಾಮನ ಸೌಭಾಗ್ಯಕ್ಕೆ ಬಾಧ್ಯಸ್ಥರಾದ ಮಕ್ಕಳಾಗಿದ್ದೇವೆ. ಅಬ್ರಹಾಮನಿಗೆ ಬಂದಂತ ಆಶೀರ್ವಾದ, ಆ ಸಂತತಿ ಸಂತಾನದ ಆಶೀರ್ವಾದ ಈ ಜೀವಸ್ವರವನ್ನು ಆಲಿಸುತ್ತಿರುವ ಎಲ್ಲ ದಂಪತಿಗಳ ಮೇಲೆ ಇಳಿದು ಬರುವಂತಾಗಲಿ. ಯಾರೆಲ್ಲ ಮಕ್ಕಳಿಲ್ಲ ಎಂದು ನಾಚಿಕೆ ಅವಮಾನದಿಂದ ಕುಗ್ಗಿ ಹೋಗಿದ್ದಾರೋ ಅವರಿಗೆ ನಂಬಿಕೆ ನಿರೀಕ್ಷೆಯನ್ನು ಉಂಟು ಮಾಡುವಂತೆ, ನನ್ನ ವಾಕ್ಯವನ್ನ ಕೇಳುವವರು ಬದುಕುವರು ಎಂಬ ಯೋಹಾನ 5:24 ಅವರಲ್ಲಿ ಗರ್ಭ ಫಲಭರಿತವಾಗುವಂತೆ, ಆ ಸತ್ತು ಹೋದ ಗರ್ಭಕೋಶ ಹೊಸದಾಗಿ ಸೃಷ್ಟಿ ಮಾಡಲ್ಪಡಲಿ, ಅವರಲ್ಲಿರುವ ಎಲ್ಲ ಕೊರತೆಗಳು ನೀಗಿ ಹೋಗಲಿ. ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯದಿಂದ ಅಲ್ಲ, ದೇವರ ಆತ್ಮರ ಶಕ್ತಿಯಿಂದ, ದೇವರ ಕರುಣೆಯಿಂದಲೇ ನಾವು ಮಕ್ಕಳನ್ನು ಪಡೆದುಕೊಂಡೆವು ಎಂದು ಆ ಮಕ್ಕಳನ್ನ ನಿಮಗೆ ಸಾಕ್ಷಿಯಾಗಿ ತಂದು ನಿನ್ನ ನಾಮ ಮಹಿಮೆ ಪಡಿಸುವಂತೆ. ನಮಗಲ್ಲ ಕರ್ತನೆ, ನಮಗಲ್ಲ, ಎಲ್ಲಾ ಸ್ತುತಿ ಸ್ತೋತ್ರ ಘನಮಾನ ಗೌರವ ಪ್ರಭು ಯೇಸುವಿನ ನಾಮಕ್ಕೆ ಸಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.